ಬಂದೆ ಬಂದೆ ಬಂದೆ. ಅಣ್ಣ ಬಂದೆ ಬಂದೆ ಬಂದೆ, ಎರಡು ನಿಮಿಷ ಬಂದೆ ಬಂದೆ ಬಂದೆ.
ಯಾವೂರು?
ಅಣ್ಣ ಅಣ್ಣ ಅಣ್ಣ, ಅವರು ನಾನೇನಣ್ಣ ಮಾಡಲಿ?
ಏನು ಕಾಯಿಲೆ? ಎಷ್ಟು ದಿನ ಆಯ್ತು ಬಂದು?
C D four
operation ಮಾಡಿದಾರ
C D four count was low, ಅದಕ್ಕೆ ಸಿ ಡಿ ಫೋರ್ ಕೌಂಟ್ ನಿನ್ನೆ ಸರ್ಜರಿ ಆಗಿದೆ.
ನಿನ್ನೆ?
ಬೆಂಗಳೂರು से क्या?
ಅಸ್ಸಾಂ से आया?
ಬರೋ.
You are working here? Ram Boregowda. ಕೋಲಾರನ?
Sir sir sir, ಒಂಚೂರು ಹಿಂದೆ ಸರ್ ಸ್ವಲ್ಪ.
ಬ್ರೈನ್.
ಅವ್ರಿಗೆ ಡಿಸೋರಿಯಂಟೇಷನ್ ಇತ್ತು, ಫಿಟ್ನೆಸ್
ಅದಕ್ಕೋಸ್ಕರ ಸಿ ಟಿ ಏನಾದ್ರು ಇದೆಯಾ
ಪ್ಯಾರಾಲಿಸಿಸ್ ಏನೋ ಆಗಿದೆ ಆಪರೇಷನ್ಕಿಂತ ಮೊದಲು ಚೆಕ್ ಮಾಡಿ.
What is what was the
ಪಿತ್ತಕೋಶದಲ್ಲಿ ಕಲ್ಲಿತ್ತು ಸರ್. ಪಿತ್ತನಾಳದಲ್ಲಿ ಎರಡು ಪ್ರೊಸೀಜರ್ ಮಾಡ್ತೀವಿ. ಪಿತ್ತನಾಳದಲ್ಲಿ ಕಲ್ಲಿದ್ರೆ ಅದನ್ನ ಎಂಡೋಸ್ಕೋಪ್ ಹಾಕಿ ತೆಗಿತೀವಿ ಸರ್. ಆಮೇಲೆ ಒಂದು ಆಪರೇಷನ್ ಮಾಡ್ತೀವಿ. ಲ್ಯಾಪ್ರೋಸ್ಕೋಪಿಯಲ್ಲಿ ಮಾಡಿ ಪಿತ್ತನಾಳದ
ಚೆನ್ನಾಗಿ ನೋಡ್ಕೋತಾ ಇದ್ದಾರಾ?
ಕೆಮ್ಮಿದ್ಯಾ? ಜಾಕೀರ್. ಹಾ? ಆಸಿಡ್ ಕುಡಿದ್ಬಿಟ್ಟಿದ್ದ?
पंजाब।
हम इधर रहते हैं बैंगलोर में, बहुत दिन हो गए बैंगलोर।
ट्रीटमेंट सब अच्छा है इधर?
हाँ जी।
ट्रीटमेंट अच्छा है इधर?
हाँ, तो अभी तो मुझे बहुत अच्छा लग रहा है। हाँ, तो साफ भी।
ನೀವೆಲ್ಲ ನೀವೆಲ್ಲ ನೋಡ್ಕೊತಾ ಇದ್ದೀರಾ?
ಹ್ಞೂ ಸರ್, ನಮ್ಮ ಟೀಮ್ ನಾವು ಇಪ್ಪತ್ತೈದು ಜನ ಡಾಕ್ಟರ್ ಸರ್.
ಎಷ್ಟು ಜನ ಇದ್ದೀರಿ?
ಇಪ್ಪತ್ತೈದು, ನಲ್ವತ್ತೆರಡು ಜನ ಇದ್ದೀವಿ. ಅನಸ್ತೇಷಿಯಾ ಎಲ್ಲ ಸೇರಿ ನಲ್ವತ್ತೆರಡು ಜನ ಇದ್ದೀವಿ.
ಅಲ್ಲ, ಡಾಕ್ಟರ್ಸ್. ಹಾ?
ಶಿವಮೊಗ್ಗದ ಹತ್ರ ಸರ್.
ಸರ್ವ ಏನ್ ಕಾಯಿಲೆ ನಿನ್ಗೆ?
ಫ್ಯಾಮಿಲಿ ಕಾಂಗ್ರೆಸ್. ಆಪರೇಷನ್
ಸರ್ಜರಿ ಮಾಡಿಲ್ಲ?
ಇನ್ನೂ ಮಾಡಿಲ್ಲ ಸರ್. ಕೀಮೋಥೆರಪಿ ಆದಮೇಲೆ ಸರ್ಜರಿ.
ಏನ್ ಮಾಡ್ತಾ ಇದೀಯ ಕೆಲಸ?
ಕೆಲಸ ರೈತ ಇದ್ದೀವಿ ಸರ್. ರೈತ ಇದ್ದೀವಿ.
ರೈತನ? ನೋಡಿ, ಎಲ್ಲ ಚೆನ್ನಾಗಿ ನೋಡ್ಕೊತಾ ಇದ್ದಾರ? ಕನ್ನಡ ಮಾಲೂಮ್ ಮಾಲೂಮ್ नहीं?
कहाँ से कहाँ से आए?
ಕ್ಯಾನ್ಸರ್ ಏನಾದ್ರು
ಇನ್ಫೆಕ್ಷನ್.
ಚೆನ್ನಾಗಿದೆ ಈಗ.
ಹೆಸರು
ನಿಯಾಜ್ ಅಹ್ಮದ್.
ಅಲ್ಲಿ ಮೈಸೂರಿನಲ್ಲಿ ಯಾಕೆ ಅಡ್ಮಿಟ್ ಆಗಿ ಇಲ್ಲಿ ಬಂದಿದ್ಯಾ?
ಇಲ್ಲಿ ಹೇಳಿದ್ರು ಸರ್, ಚೆನ್ನಾಗಿ ನೋಡ್ಕೊತಾರೆ.
ಇಲ್ಲಿ ಚೆನ್ನಾಗಿ ನೋಡ್ಕೊತಾರೆ ಅಂತ.
ನಾಲ್ಕು ಲಕ್ಷ ನಾಲ್ಕು ಲಕ್ಷ
ಸರ್ ಖರ್ಚು ತೆಗೆದ್ರು.
ಕ್ಯಾಮ್ರಾ.
ಸುಮಾರು ಜನ ಕೇಳಿದೆ, ಆಮೇಲೆ ಇಲ್ಲಿ ಬಂದರು. ಬಂದು ಇಲ್ಲಿ ಚೆನ್ನಾಗಿ ನಡೀತದೆ.
ಚೆನ್ನಾಗಿ ನೋಡ್ಕೊತಾರ.
ಬಾ ಹಿಂದಕ್ಕೆ, ಬಾ ಹಿಂದಕ್ಕೆ.
ಕೊಲೊನೋಸ್ಕೋಪಿ ಅಂತ
ಏ ಅಲ್ಲಿಂದ ಕ್ಯಾಮ್ರಾ ಎಲ್ಲ ಇಟ್ಕೊಂಡು.
ಏನಿದು, ಯಾವ ಆರ್ಗನ್ ಇದು?
ಕರಳು ಸರ್, ದೊಡ್ಡ ಕರಳು ಸರ್.
ದೊಡ್ಡ ಕಳ್ ಸರ್, ಲಾರ್ಜ್ ಇಂಟೆಸ್ಟೈನ್ ಅಂತ ಇರುತ್ತೆ. ಅಲ್ಲಿ ಏನಾದರೂ ಒಳಗೆ ಇದೆ ಅಂತ ನೋಡ್ಬೋದು. ಏನೋ ಪ್ರೊಸೀಜರ್ ಮಾಡಬೇಕಿದ್ರು ಮಾಡ್ಬೋದು.
ಏ ಮೊಬೈಲ್ ಹಿಂದೆ ತೆಗೀರಿ.
ನೀವು ರಸೋಟಿದೆ.
ಅವ್ರಿಗೆ ಶುಗರ್ ಇಲ್ಲ ಇದೆ ಸರ್ ಸಿದ್ದರಾಮಯ್ಯ.
ಹೇಳ್ತೀನಿ ಹೇಳ್ತೀನಿ.
ಬಾದ್ ಬಾದ್
उनको हता टेंडर में
ನಿಲ್ದಾಣ ನಿಲ್ದಾಣ ನಿಲ್ದಾಣ.
ಆ? ಇಲ್ಲಿಂದ ಬನಶಂಕರಿಯಿಂದ ಡೆಲಿವರಿ ನೀವು ನಿಂದೇನಮ್ಮ?
ಹಿಂದೆ ಮೂವ್ ಆಗ್ಬೇಕಲ್ಲ ನಾನು.
ಪ್ರೆಗ್ನೆನ್ಸಿ ಅಂತ ಮಾಡಿದ್ದೀವಿ ಸರ್ ಅಲ್ಲಿ.
ಏನ್ ಹಂಗ್ ಇದೀಯಾ? ಇಲ್ಲಿ ಲೇಡೀಸ್ ನೀನೇ ಎಲ್ಲ ಬುದ್ಧಿ ಹೇಳ್ತೀಯಾ?
ಮತ್ತು ಮನೆ ಪಿ ಡಿ ಎಸ್ ಇಟ್ಟು ಇವತ್ತು ನನಗೆ ಜೀವನ ಆಪರೇಷನ್ ಮಾಡಿ ಹತ್ತು ದಿನ ಆಯ್ತು. ಚಂದ್ರ ಸರ್ಕಲ್.
ಇನ್ನೊಂದು ಕಣ್ಣು ಆಪರೇಷನ್ ಆಗ್ಬೇಕು ಸರ್ ಅವ್ರಿಗೆ.
ಇನ್ನೊಂದು ಕಣ್ಣು.
ಒಂದ್ ಕಣ್ಣು ಆಪರೇಷನ್ ಆಗಿದೆ.
ಹತ್ತು ದಿವಸ ಆಯ್ತು.
ಭಗವಂತ ಎಲ್ಲ ಆಚೆಗಡೆ ಚೆಕಪ್ ಮಾಡ್ಕೊಂಡು ಒಳಗಡೆ ಮಾಡ್ಕೊಂಡಿದ್ರು. ನನ್ ಕಣ್ಣು ಹೋದಾರು ಚಿಂತನೆ ಇಲ್ಲ. ಇಡೀ ಹೆಣ್ಮಕ್ಳಿಗೆ ಬೆಳಕು ಕೊಟ್ಟಿದ್ಯಾ ನೀವು. ಕುಟುಂಬ ನಿಮ್ಮ ಎಲ್ಲ ಆನಂದವಾಗಿರಪ್ಪ. ರಾಜೀವ್ ಗಾಂಧಿ ಜಾಗದಲ್ಲಿ ನೀವು ನಿಂತಿದ್ದೀರಿ ನೋಡಿ, ಕೋಡಿ ಕೋಡಿ ನಮಸ್ಕಾರ. ನಿನ್ನ ಭಗವಂತ ಆಯುಷ್ಯ ಆರೋಗ್ಯ ಕೊಡಬೇಕು ಸ್ವಾಮಿ. ನನ್ನ ಪರಮೇಶ್ವರ.
ಏನಾಗ್ಬೇಕಮ್ಮ?
ಡ್ರಾಪ್ ಮಾಡ ಅಂತ ಹೇಳಿದ್ರೆ
ಹಾ, ಜಾಂಡೀಸ್ ಆಗಿದೆಯಾ?
ಲಿವರ್ ಲಿವರ್ ಹಾಳಾಗಿದೆ ಸರ್. ಸರ್ಕಾರಿ ವ್ಯವಸ್ಥೆಯಲ್ಲಿ ನಾವು ಒಬ್ಬರೇ ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡೋದು.
ಫ್ರೀ ಫ್ರೀ ಮಾಡ್ತೀವಿ.
ಇಡೀ ಇಂಡಿಯಾದಲ್ಲಿ ನಾವು ಒಬ್ಬರೇ ಫ್ರೀಯಾಗಿ ನಲ್ವತ್ತು ಲಕ್ಷ ರೂಪಾಯಿ ಆಪರೇಷನ್ ಲಿವರ್ ನಾವು ಫ್ರೀ ಮಾಡ್ತಾ ಇದ್ದೀವಿ. ತಾವೇ ಕೊಟ್ಟು ಹೋಗಿ ಸರ್. ಲಾಸ್ಟ್ ಟೈಮ್ ಸಿ ಎಂ ಆಗಿದ್ದಾಗ.
ಅವಾಗ ಸ್ಟಾರ್ಟ್ ಮಾಡಿದ್ ಸರ್. ಈಗ ಇಷ್ಟು ಎಷ್ಟು ರಶ್ ಇದೆ ಎಲ್ಲ ಪಾಪ ಇಲ್ಲಿ.
ಹೇಳ್ತೀನಿ ಬಿಡಮ್ಮ.
ಏ ನಮ್ ಕಿದ್ವಾಯಿ ಕಿದ್ವಾಯಿ ಕಳಿಸ್ತೀವಮ್ಮ, ಕಿದ್ವಾಯಿ ಕಳಿಸ್ತೀವಿ.
ಇದ್ದಾರ?
ಎಂ ಎಸ್ ಡಬ್ಲ್ಯೂ
अगर नहीं होता तो वापस वहाँ गाँव को भेजेंगे.
ನಾಲ್ಕು ವರ್ಷ ಆಯ್ತು ಸರ್.
ಈಗ ಔಟ್ ಪೇಷಂಟು ಜನರಿದಾರಲ್ಲ, ಅವರು ಕ್ಯೂನಲ್ಲಿದ್ದರು ಅಡ್ಮಿಷನ್ ಆಗಲಿಕ್ಕೆ. ಅವರೆಲ್ಲರಿಗೂ ಕೆಲವ್ರಿಗೆಲ್ಲ ಮಾತಾಡಿಸ್ದೆ. ಬಟ್ ಅವರೆಲ್ಲ ಹೇಳ್ತಾರೆ, ಡಾಕ್ಟರ್ಗಳೆಲ್ಲ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ನಮಗೆ ತೊಂದರೆ ಇಲ್ಲ, ಊಟ ಎಲ್ಲ ಚೆನ್ನಾಗಿ ಕೊಡ್ತಾ ಇದ್ದಾರೆ ಅಂತ ಎಲ್ಲ ಹೇಳ್ತಾರೆ. ಬಟ್ ನಾನು ಗ್ಯಾಸ್ಟ್ರೋ ಎಂಟ್ರಾಲಜಿ
Institute of Gastroenterology institute
ಅದು ಅಲ್ಲಿಗೆ ಹೋಗಿದ್ದೆ. ಆರ್ಗನ್ ಟ್ರಾನ್ಸ್ಪ್ಲಾಂಟೇಶನ್ ಇದೆಯಲ್ಲ,
liver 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 transplant liver transplant ಮಾಡ್ತೀವಿ.
ಅದು ಲಿವರು ಈಗ ಹೊರಗಡೆ ಹೋದರೆ
ನಲ್ವತ್ತು ಲಕ್ಷ.
ನಲ್ವತ್ತು ಲಕ್ಷ ಮೂವತ್ತು ಲಕ್ಷ ಹಿಂಗೆಲ್ಲ ಆಗ್ತದಂತೆ. ಸೊ ಇಲ್ಲಿ ಫ್ರೀಯಾಗಿ ಮಾಡಿಕೊಡ್ತಾರೆ. ಸೊ the demand is ಇನ್ನೂ ಹೆಚ್ಚು ಮಾಡಬೇಕು ಅಂತಕ್ಕಂಥದ್ದು.
ಬೆಡ್ ಬೆಡ್ ಹೆಚ್ಚು ಮಾಡಬೇಕು,
ಈಗ ನೂರ ಇಪ್ಪತ್ತು ಬೆಡ್ ಇದೆ, ಅದನ್ನು ಬೆಡ್ಡನ್ನು ಹೆಚ್ಚು ಮಾಡಬೇಕು ಅಂತಕ್ಕಂಥದ್ದು ಒಂದು ಪ್ರಪೋಸಲ್ ಇದೆ. ಮುನ್ನೂರು ಬೆಡ್ಡು ಹಾಸ್ಪಿಟಲ್ ಮಾಡಬೇಕು ಅಂತಕ್ಕಂಥದ್ದು ಪ್ರಪೋಸಲ್ ಇದೆ.
ಬೆಡ್ಡಿಗೆ ಮಾಡಬೇಕು.
ಅದನ್ನು ಸರ್ಕಾರ ಪರಿಗಣಿಸುತ್ತೆ.
ಸರ್, ನಿಮ್ಮ ಕಣ್ಣಿಗೆ ಯಾವುದೇ ರೀತಿಯ ಸಮಸ್ಯೆಗಳು ಕಾಣಲಿಲ್ವಾ ಸರ್?
ಆ
ಇಲ್ಲಿ ನೀವು ವಿಸಿಟ್ ಮಾಡುವಂಥ ಟೈಮಲ್ಲಿ ಯಾವ ಸಮಸ್ಯೆಗಳು ಕಾಣಲಿಲ್ವಾ ಸರ್?
ಜನ ಏನು ಸಮಸ್ಯೆಗಳು ಹೇಳಲಿಲ್ಲ.
ಓವರ್ ಕ್ರೌಡಿಂಗ್ ಇದೆ
ಎಲ್ಲ ಪೇಷಂಟ್ಗಳಿಗೆಲ್ಲ ಮಾತಾಡಿಸ್ತೇನೆ ನಾನು. ಸಮಸ್ಯೆಗಳು ಹೇಳಿದ್ರೆ ಕೂಡಲೇ ಅವರು ಕೆಲವರು ಮಾತ್ರ ಹೊರಗಡೆ ಇದ್ದವರು, ನಾವು ಒಂದಿಬ್ಬರು ಮಾತ್ರ ನಮಗೆ ಅಡ್ಮಿಷನ್ ಆಗಬೇಕು ಅಂತ ಹೇಳಿದ್ರು. ಅವ್ರಿಗೆ ಅಡ್ಮಿಷನ್ ಮಾಡ್ಕೊಳ್ಳಿ ಅಂತ ಹೇಳಿದೆ.
ಯಾಕಂದ್ರೆ ಸರ್, ನಾವು ನೋಡಿ ಬಂದಾಗ ಇಲ್ಲಿ ತರಾತುರಿಯಾಗಿ ಊಟದ ಮೆನೋ ಹಾಕ್ತಾ ಇದ್ರು, ನೀವು ಬಂದ್ರಿ ಅಂತಂದೇಳಿ ತರಾತುರಿ ಡಿಸ್ಪ್ಲೇ ಎಲ್ಲ ಹಾಕ್ತಾ ಇದ್ರು.
ಇದು ಸರ್ಪ್ರೈಸ್ ವಿಸಿಟು, ಬಂದಿರೋದು ಯಾರಿಗೂ ಗೊತ್ತಿಲ್ಲ.
ಸರ್ಪ್ರೈಸ್ ವಿಸಿಟ್ ಇದು, ಯಾರಿಗೂ ಗೊತ್ತಿಲ್ಲ ಬಂದಿರೋದು, ಯಾರಿಗೂ ಸರ್ಪ್ರೈಸ್ ಇದು.
ನಾನು ಇನ್ಫ್ಯಾಕ್ಟ್ ಇವತ್ತು ಇದಕ್ಕೋಗ್ಬೇಕಾಗಿತ್ತು,
ಕೊಪ್ಪಳಕ್ಕೆ, ಹಟ್ಟಿಗೆ, ಹಟ್ಟಿ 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 ಗೌರ್ಮೆಂಟ್
ರಾಯಚೂರಿಗೆ, ಹಟ್ಟಿ ಹಟ್ಟಿ ಇದಕ್ಕೋಗ್ಬೇಕಾಯ್ತು. ಮಳೆ ಇದ್ದದ್ರಿಂದ ಅಲ್ಲಿ ಹೋಗ್ಲಿಲ್ಲ. ನಾನು ಶರಣ್ ಪ್ರಕಾಶ್ ಇಲ್ಲೇ ಮೈ ಬೆಂಗಳೂರಿನಲ್ಲಿ ಇದ್ದದ್ರಿಂದ ನೋಡೋಣಪ್ಪ ಇಲ್ಲಿ
ವಿಕ್ಟೋರಿಯಾ ಹಾಸ್ಪಿಟಲ್.
ವಿಕ್ಟೋರಿಯಾ ಹಾಸ್ಪಿಟಲ್ಗೆ ವಿಸಿಟ್ ಮಾಡೋಣ, ಒಂದು ಸರ್ಪ್ರೈಸ್ ವಿಸಿಟ್ ಮಾಡೋಣ ಅಂತೇಳಿ ಬಂದಿದ್ದೀನಿ ನಾನು.
ಸರ್, ಲ್ಯಾಬಿನ ಸಮಸ್ಯೆ ತುಂಬಾ ಇದೆ ಸರ್. ಸರ್
ಆ ವೈದ್ಯರಿಗೆ ಸಹಾನುಭೂತಿಯಿಂದ ನೋಡ್ಕೋಬೇಕು. ಇದು ಕಾಸು ಫ್ರೀಯಾಗಿ ಮಾಡ್ತಾ ಇರೋದ್ರಿಂದ ಒತ್ತಡ ಜಾಸ್ತಿ ಇರ್ತದೆ.
ಒತ್ತಡ ಜಾಸ್ತಿ ಇದೆ.
ನೀವು ಸಹನೆಯಿಂದ ಇರಬೇಕು ಅಂತ ಹೇಳಿದ್ದೀನಿ ನಾನು.
ಸರ್
ಜೊತೆಗೆ ಫ್ರೀ ಮಾಡುವಾಗ ಯಾವುದೇ ಕಾರಣಕ್ಕೆ ಅವ್ರ ಹತ್ರ ಒಂದು ರೂಪಾಯಿನೂ ಕೂಡ ತಗೊಳ್ಬಾರ್ದು ಅಂತ ಹೇಳಿದ್ದೀನಿ.
ಸರ್ ಫ್ರೀ ಅಂತೀರಾ ಸರ್? ಹೊರಗಡೆ ಪಾರ್ಕಿಂಗ್ ದಂಧೆ ಶುರು ಆಗಿದೆ ಸರ್. ಒನ್ ಅವರ್ಗೆ ಇಪ್ಪತ್ತು ರೂಪಾಯಿ ಪಾರ್ಕಿಂಗು ಸರ್
ಆ
ಪಾರ್ಕಿಂಗ್
ಇಲ್ಲಿ
ಎಲ್ಲಿ
ಪಾರ್ಕಿಂಗ್ ಹೊರಗಡೆ
ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ. ಅದೇ ಪಾರ್ಕಿಂಗ್
ನೋಡಪ್ಪ, ಅದೇನದು
ಹೊರಗಡೆ ಪಾರ್ಕಿಂಗ್ ಅಂತೆ ನಮ್ಮ ಹಾಸ್ಪಿಟ್ಲ್ ಹೊರಗಡೆ ಪಾರ್ಕಿಂಗ್
ಪಾರ್ಕಿಂಗ್ ಪಾರ್ಕಿಂಗ್ ವ್ಯವಸ್ಥೆಗೆ ಪಾರ್ಕಿಂಗ್ ಶುಲ್ಕ
ಆ
ಜನ ತಗೊಳ್ ಒಂದು ನಿಮಿಷ, ಹೊರಗಡೆ ಪಾರ್ಕಿಂಗಿಗೆ ಪಾರ್ಕ್ ಮಾಡಿ ಬಂದರೆ ಅವ್ರು ಪಾರ್ಕಿಂಗ್ ದುಡ್ಡು ತಗೋತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಇಪ್ಪತ್ತು ರೂಪಾಯಿ ಮಾಡಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆ ಆವರಣದಲ್ಲಿ ಗಾಡಿಗಳನ್ನ ಪಾರ್ಕ್ ಮಾಡಿದ್ರೆ ಸರ್, ಆಸ್ಪತ್ರೆ ಆವರಣದಲ್ಲಿ, ಹೊರಗಡೆ ಇದೆಲ್ಲ ಸರ್.
ಏ ಅದು ನೋಡೋದು ಸರ್ ಮಾಡೋದು ಅದು ನೋಡ್ತೀನಿ ನಾನು ನೋಡ್ತೀನಿ.
ಖಾಸಗಿ ಆಂಬ್ಯುಲೆನ್ಸ್
ಲ್ಯಾಬ್ ವಿಚಾರನೂ ಅಷ್ಟೇ ಸರ್.
ನನಗೆ ಯಾಕೆ ಪಾರ್ಕಿಂಗ್ನವ್ರು ಯಾರೂ ಹೇಳಲಿಲ್ಲ ನನಗೆ, ಅದರಿಂದ ಅದು
ವಿಚಾರಕ್ಕೆ ಬಂದಾಗ ಸರ್,
ಸರ್,
ಅದು ಮಾಡಿಸ್ತೀವಿ.
ಗೊತ್ತಾಗಲಿಲ್ಲ.
ಆಮೇಲೆ ಆಂಬುಲೆನ್ಸ್ ವಿಚಾರ ಸರ್, ಇಲ್ಲಿ
ಆಮೇಲೆ ಆ
ಆಂಬುಲೆನ್ಸ್
ಖಾಸಗಿ ಆಂಬುಲೆನ್ಸ್ ಅವ್ರದ್ದು ದಂಧೆ ನಡೀತಿದೆ. ಸರ್ಕಾರಿ ಆಂಬುಲೆನ್ಸ್ಗಳು ಸಿಗೋದಿಲ್ಲ. ಅವ್ರು ಹೇಳ್ದಷ್ಟು ರೇಟ್ ಕೊಟ್ರೆ ಮಾತ್ರನೇ ತಗೊಂಡು ಹೋಗ್ಬೇಕು.
ಇಲ್ಲ ಇಲ್ಲ ಸರ್ಕಾರಿ ಆಂಬುಲೆನ್ಸ್ಗಳಿದ್ದಾವೆ, ಸರ್ಕಾರ ಸರ್ಕಾರಿ ಆಂಬುಲೆನ್ಸ್ಗಳಿದ್ದಾವೆ.
ಆಂಬುಲೆನ್ಸ್ ಇಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟ್ದವ್ರು ಒನ್ ಜೀರೋ ಏಯ್ಟ್ ಮಾಡ್ತಾ ಇದ್ದಾರೆ. ಅದು ಒನ್ ಜೀರೋ ಏಯ್ಟ್ ಮಾಡ್ತಾ ಇದ್ದಾರೆ ಹೊಸದಾಗಿ,
ಒನ್ ಜೀರೋ ಏಯ್ಟ್ ಇದೆಯಲ್ಲ, ಆ ಆಂಬುಲೆನ್ಸ್ಗಳೆಲ್ಲ ಇದ್ದಾವೆ.
ರೀಸ್ಟಾರ್ಟ್ ಮಾಡ್ತಾರೆ ಹೆಲ್ತ್ ಡಿಪಾರ್ಟ್ಮೆಂಟ್.
ಅದು ಯಾವುದು ಮತ್ತೆ ಫ್ರೀಯಾಗಿ ಆಂಬುಲೆನ್ಸನ್ನು ಉಪಯೋಗಿಸ್ತಕ್ಕಂಥದ್ದು.
ಓಕೆ,
ಈ ಖಾಸಗಿ ಆಂಬುಲೆನ್ಸ್
ಆ
ಊರಿಗೆ ಹೋಗೋದಕ್ಕೆ
ಎಲ್ಲ ಖುಷಿಯಿಂದ ಹೇಳ್ತಾ ಇದ್ರು ಅವರು.
ವಾಣಿವಿಲಾಸ ಹಾಸ್ಪಿಟಲ್ಗೂ ಕೂಡ ಹೋಗಿದ್ದೆ, ಟ್ರಾಮಾ ಸೆಂಟರ್ಗೂ ಕೂಡ ಹೋಗಿದ್ದೆ. ಅಲ್ಲಿ ಇಲ್ಲಿ ಒಂದು ದಿನಕ್ಕೆ ನಲವತ್ತಕ್ಕೂ ಹೆಚ್ಚು ಡೆಲಿವರಿಗಳಾಗ್ತವೆ.
ಡೆಲಿವರೀಸ್ ಆಗ್ತಾ ಇದೆ,
ಬಟ್ ಎಲ್ಲ ಡೆಲಿವರಿಗಳು ಕೂಡ
ಇಲ್ಲಿಂದ ಯಾರು ಹೋಗಲ್ಲ, ಎಲ್ಲ ಕಡೆ ರಾಜ್ಯಾದ್ಯಂತ ಬರ್ತಾರೆ.
ಅದು ರಾಜ್ಯ ಇಡೀ ದೇಶದ ಜನ ಮತ್ತು ಬೇರೆ ಬೇರೆ ರಾಜ್ಯಗಳ ಜನ ಎಲ್ಲ ಬರ್ತಾರೆ ಇಲ್ಲಿ. ಸೊ ಅದಕ್ಕೆ
ಓವರ್ ಕ್ರೌಡಿಂಗ್ ಇದೆ, ಅದಕ್ಕೆ
ಓವರ್ ಕ್ರೌಡ್ ಇರೋದ್ರಿಂದ ಹೆಚ್ಚು ಮಾಡಬೇಕಾದಂಥ ಅಗತ್ಯ ಇದೆ.
ಸಿಬ್ಬಂದಿಯ ಕೊರತೆ ಸರ್.
ಡಾಕ್ಟರ್ಗಳು ಡಾಕ್ಟರ್ಗಳು ಭರ್ತಿ ಮಾಡ್ತೀವಿ.
ಸರ್ ಸರ್
ಡಾಕ್ಟರ್ಗಳು ಈಗ ವಾಣಿ ವಿಲಾಸ ಇದರಲ್ಲಿ ಆ
ಸರ್ ಸಮಸ್ಯೆಗಳು ತುಂಬಾ ಇದೆ.
ಸಮಸ್ಯೆಗಳು ನೀವು ಹೇಳ್ತಾ ಇದ್ದೀರಿ, ಪೇಷಂಟ್ಗಳು ಹೇಳಲಿಲ್ವಲ್ರಿ? ಆ
ಯಾರು ಇಲ್ಲೇ ಇದ್ದಾರೆ ಕೇಳೋಣ, ಆಸ್ಪತ್ರೆ ಬೇಕಿದ್ರೆ ಇಲ್ಲೇ ಇದ್ದಾರೆ ಪೇಷಂಟ್ಸ್ ಕೇಳೋಣ.
ಏ ಇಲ್ಲಿ ಬರ್ರಿ, ಪೇಷಂಟ್ ಕೇಳೋಣ ಬರ್ರಿ. ಏ ನಿಮ್ಮ ಎದುರಿಗೆ ಕೇಳ್ತೀನಿ ಬರ್ರಿ.